ನಮಸ್ಕಾರ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. And ಮತ್ತೆ ಒಂದು ಹೊಸ ಬಂಚ್ ಆಫ್ ಆರ್ಟಿಸ್ಟ್ ನ ನೋಡುವಂತ ಒಂದು ಅವಕಾಶ ಸಿಕ್ಕಿದೆ. ಅದ್ರ ಜೊತೆಗೆ ಕ್ರಿಯೇಟಿವ್ ಟಾಪಿಕ್ ಅಂತ ಹೇಳ್ಬೋದು. And also horror, thriller, suspense, ಸ್ವಲ್ಪ ಭಯ ಮೂಡಿಸುವಂತದ್ದಿದೆ, ಕಾಮಿಡಿ ಇದೆ. ಅಂಡ್ ನಮ್ಗೆ ಬೇಕಾದಂತ ಒಂದಷ್ಟು ವಿಷಯಗಳು, ಹೊಸ ವಿಷಯಗಳನ್ನ ಕನ್ವೆ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ. I think ಅದೆಲ್ಲ ನಮ್ಮೆಲ್ಲರಿಗೂ ರೀಚ್ ಆಗಿದೆ ಅಂತ ಭಾವಿಸ್ತೀನಿ. All the very best whole team. Dayal sir ಯಾವಾಗ್ಲೂ ಒಂದು ಸಿನಿಮಾ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ಅವರ ಒಂದು ವ್ಯೂ ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಅಂತ ನಾನು ತುಂಬಾ ವರ್ಷದಿಂದ ನೋಡ್ಕೊಂಡು ಬಂದಿದ್ದೀನಿ. ಸೊ ಇದ್ರಲ್ಲಿ Dev is my friend again, and Sukrutha ನನ್ನ ಸ್ನೇಹಿತರು, ಎಲ್ಲರೂ ಚೆನ್ನಾಗಿ.
ನಮಸ್ಕಾರ, ಕಾವ್ಯ ಶಾಸ್ತ್ರಿ. ಕಪಟಿ ಸಿನಿಮಾ ಒಳ್ಳೆ ತುಂಬಾ ಮುದ್ದಾಗಿ ಕಾಣ್ತಾರೆ. ಕನ್ನಡದ ಅಪ್ಪಟ ಪ್ರತಿಭೆ, ಒಳ್ಳೆ ಅವಕಾಶಗಳು ಇನ್ನೂ ಸಿಗ್ಲಿ ಈ ಮೂಲಕ ಅಂತ ಆಶಿಸ್ತೀನಿ. ಒಂದು ಒಳ್ಳೆ ಕಾನ್ಸೆಪ್ಟ್, ಯಾಕಂದ್ರೆ ಡಾರ್ಕ್ ವೆಬ್ ಅನ್ನೋದು ಭಾರತದ ಬಹುತೇಕ ಮಂದಿಗೆ ಇನ್ನೂ ತೀರಾ ಹೊಸದು. ನಮ್ಮ ಮೂಗಿನ ಕೆಳಗೆ ನಡೀತಾ ಇರುತ್ತೆ, ಆದ್ರೆ ನಮಗ್ ಗೊತ್ತಿರಲ್ಲ, will be trap. So ಆ ವಿಷಯನ ತುಂಬಾ ಸಟಲ್ ಆಗಿ ಟಚ್ ಮಾಡಿದ್ದಾರೆ, ಮನೆ ಮಂದಿ ಎಲ್ಲ ಕುತ್ಕೊಂಡು ನೋಡೋ ಹಾಗೆ. ಹಾಗೆ ಮನುಷ್ಯನ ಮನಸ್ಥಿತಿ, ಹಾಗೆ ಆ ಮನಸ್ಥಿತಿ ವೀಕ್ ಆಗಿದ್ದಾಗ, ಮೆಂಟಲ್ ಹೆಲ್ತ್ ಬಗ್ಗೆ ನಾವು ಗಮನ ಕೊಡದೇ ಇದ್ದಾಗ ಹೇಗೆ ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ನಮ್ಮನ್ನ ಬೇರೆಯವರು ಬಳಸ್ಕೋಬಹುದು ಅನ್ನುವಂಥ ಮೆಸೇಜ್ ನ ಡೈರೆಕ್ಟರ್ಸ್ ಕೊಟ್ಟಿದ್ದಾರೆ, ರವಿ ಹಾಗೆ ಚೇತನ್ ಅವರು. ಇಡೀ ತಂಡ ಚಂದದ ಒಂದು ಸಿನಿಮಾನ ಕಟ್ಕೊಟ್ಟಿದೆ ಅಂತ ಹೇಳ್ಬೋದು. ಒಂದು ಲಿಮಿಟೆಡ್ ಬಜೆಟ್ ಇಟ್ಕೊಂಡು ಒಳ್ಳೆ ಕನ್ನಡ ಸಿನಿಮಾ ಮಾಡಿದ್ದಾರೆ. ಸೊ ದಯಾಳ್ ಪದ್ಮನಾಭನ್ ಅವರು ಸರಿಯಾದ ಸಮಯಕ್ಕೆ ಬಂದು ಇಂಥ ಒಳ್ಳೆ ಟೀಮ್, ಫ್ರೆಶ್ ಟೀಮ್ಗೆ ಅಷ್ಟೇ ನಿಂತಿದ್ದಾರೆ. ಸೊ ಚಿತ್ರಕ್ಕೆ ಒಳ್ಳೇದಾಗ್ಲಿ.
ಇದನ್ನ ಆಕ್ಚುಲಿ ನಾನು ಅವ್ರು ಮಾಡಿರೋ ಅಷ್ಟೇ ಸಿನಿಮಾಗಳನ್ನ ನಾನು ನೋಡಿದೀನಿ. ಅವ್ರು ಯಾವಾಗ್ಲೂ ಯಾವ ತರ ಸಿನಿಮಾಗಳನ್ನ ಕೊಡ್ತಾರೆ ಅಂತಂದ್ರೆ ಒಂದು ಮೆಸೇಜ್ ಓರಿಯೆಂಟೆಡ್ ಅಥವಾ ಯಾವ್ದಾದ್ರು ಒಂದು ವಿಭಿನ್ನವಾದ ಪ್ರಯತ್ನದಲ್ಲಿ ನಮ್ಗೆ ಕನ್ನಡ ಇಂಡಸ್ಟ್ರಿ ಈ ತರ ಸಿನಿಮಾಗಳು ಕೊಟ್ಕೊಂಡು ಬಂದಿದ್ದಾರೆ. ಆ ತರ ಜಾತ್ರೆ ಆಗಿರ್ಬೋದು, ಈ ತರ ಸಿನಿಮಾಗಳನ್ನ ನೋಡ್ತಾ ಬಂದಿದ್ದಾರೆ. ಈ ಒಂದು ಡಾರ್ಕ್ ವೆಬ್ ಅನ್ನೋ ಒಂದು ಕಾನ್ಸೆಪ್ಟ್ ನ ಇಟ್ಕೊಂಡು ಒಂದು ಎಡ್ಜ್ ಆಫ್ the seat ಅಲ್ಲಿ ಕುತ್ಕೊಂಡು ನೋಡುವಂತ ಒಂದು ಒಳ್ಳೆ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಅನ್ನ ನಮ್ಗೆ ಕೊಟ್ಟಿದ್ದಾರೆ. So almost all the artist, especially Sukrutha ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ನ ಮಾಡಿದ್ದಾರೆ. ಅಂಡ್ ದೇವ್ ಅವರು ಅಷ್ಟೇ, ಮತ್ತೆ ಇನ್ನೂ ನೆಗೆಟಿವ್ ಶೇಡ್ ಮಾಡಿರೋರು ಅಷ್ಟೇ. ಒಂದು ಲಿಮಿಟೆಡ್ ಕ್ಯಾರೆಕ್ಟರ್ಸ್ ನ ಇಟ್ಕೊಂಡು ಒಂದು ಮನೇಲಿ ನಡೆಯುವಂತ ಒಂದು ಕಥೆನ ತುಂಬಾ ಅದ್ಭುತವಾಗಿ ಪೋರ್ಟ್ರೇ ಮಾಡಿದ್ದಾರೆ. ಸೊ ಈ ತರ ಒಂದು ನಮ್ಮ ಕನ್ನಡ ಸಿನಿಮಾ ಇತ್ತೀಚಿನ ದಿನಗಳಲ್ಲಿ ಯಾವ್ದು ಬಂದಿಲ್ಲ. ಸೊ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಇದೇ ಸಮಯದಲ್ಲಿ ಕಪಟಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ ವಿಶ್ ಮಾಡಿ.
ಎಕ್ಸ್ಪೆರಿಮೆಂಟ್ ಸಿನಿಮಾಗಳು ಜಾಸ್ತಿ ಆಗ್ತಾ ಇದೆ. ಈ ಎಕ್ಸ್ಪೆರಿಮೆಂಟ್ ಸಿನಿಮಾಗಳು ಜಾಸ್ತಿ ಆಗ್ತಾ ಇದ್ರೆ ಒಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ, ಬೀಯಿಂಗ್ ಅನ್ ಆರ್ಟಿಸ್ಟ್ ಒಂದು ಸ್ವಾರ್ಥ ಕೂಡ ಇರುತ್ತೆ, ಪರ್ಫಾರ್ಮಿಂಗ್ ಸ್ಪೇಸ್ ತುಂಬಾನೇ ಇರುತ್ತೆ. ಅಂದ್ರೆ ತುಂಬಾ ನಮ್ಮ ಪ್ರಬುದ್ಧ ಆಕ್ಟಿಂಗ್ ನಾವು ತೋರಿಸ್ಬೋದು. ಸೊ I think ಅದ್ರಲ್ಲಿ ಸುಕೃತ ಅವ್ರಿಗೆ ಒಂದು ಒಳ್ಳೆ ಅದೃಷ್ಟ ಅಂತ ಹೇಳ್ಬೋದು. Because ತುಂಬಾ ಬ್ಯೂಟಿಫುಲ್ ಆಗಿ ಬ್ಲೆಂಡ್ ಆಗಿರುವಂತಹ ಒಂದು ಪಾತ್ರ. ಕಪಟಿ ಇವಾಗ ಸಿನಿಮಾ ನೋಡ್ಕೊಂಡ್ ಬಂದೆ. So Dayal sir is known for something thriller genre. ನಾನು ಒಟ್ಟೆ ಕೆಲಸ ಮಾಡಿದ್ದೀನಿ ಅವ್ರ ಡೈರೆಕ್ಷನ್ ಅಲ್ಲಿ. ತುಂಬಾನೇ ತಲೆಗೆ ಕೆಲಸ ಕೊಡುವಂತಹ ಒಬ್ರು ಡೈರೆಕ್ಟರ್. ಸೊ ಅವರ ಪ್ರೊಡಕ್ಷನ್ ಅಲ್ಲಿ ಇಂಥ ಒಂದು beautiful well tried experiment cinema ಬಂದಿರೋದು ತುಂಬಾನೇ ಖುಷಿ ಆಗುತ್ತೆ. ಸೊ ಆಸ್ ಆಲ್ವೇಸ್ ನಮ್ಮ ಇಂಡಸ್ಟ್ರಿ ತುಂಬಾ ಬೆಳವಣಿಗೆ ಆಗ್ತಾ ಹೋಗ್ತದೆ, ಟೆಕ್ನಿಕಲ್ ವೈಸ್ ಅಂಡ್ ಒಂದು DOP work ಆಗ್ಲಿ ಅಂಡ್ ಮ್ಯೂಸಿಕ್ ಆಗ್ಲಿ, ಎಲ್ಲ ತುಂಬಾ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಸೊ ಆ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ನೀವು ಎನ್ಕ್ಯಾಶ್ ಮಾಡ್ಬೇಕು ಅಂತ ಹೇಳಿದ್ರೆ ಕಪಟಿ ಸಿನಿಮಾನ ಬಂದು ನೀವು ಒಂದು ನೋಡಿ ಹೋಗಿ.
Dayal Padmanabhan production, D Pictures, Kapati. ಇವತ್ತಿನ ಜನರೇಷನ್ ಅವರು ಸೋಷಿಯಲ್ ಮೀಡಿಯಾದಿಂದ ಹಿಡಿದು ಡಿಜಿಟಲ್ ಅಲ್ಲಿ ಏನೆಲ್ಲ ತಪ್ಪುಗಳನ್ನ ನಡೀತಾ ಇದೆ, ಅದರ ಮೇಲೆ ಒಂದು ಥ್ರಿಲ್ಲರ್ ಜಾನರ್ ಸಿನಿಮಾ ಮಾಡಿದ್ದಾರೆ. ಒಂದು ಇಂಟ್ರೆಸ್ಟಿಂಗ್ ಆಗಿ ಮತ್ತು ಕ್ಯೂರಿಯಾಸಿಟಿ ಆಗಿ ಸಿನಿಮಾ ಹೋಗುತ್ತೆ. ಈ ವೀಕೆಂಡ್ ಈ ತರದ ಸಿನಿಮಾನ, ಥ್ರಿಲ್ಲರ್ ಸಿನಿಮಾನ ನೋಡೋ ಇಷ್ಟಪಡುವಂತ ಏನೊಂದು ಗುಂಪು ಇರುತ್ತೆ, ಥ್ರಿಲ್ಲರ್ ಇಷ್ಟಪಡೋರ್ಗೆ ನಿಜವಾಗ್ಲೂ ಈ ವೀಕೆಂಡ್ ಬಂದು ಈ ಸಿನಿಮಾ ನೋಡಿ. ದಯಾಳ್ ಅವರು ಮತ್ತು ಅವರ ಟೀಮ್.
ಅನ್ನುವಂತ ಒಂದು ಕಾನ್ಸೆಪ್ಟ್ ಇದೆ. ಇದರ ಮೇಲೆ ಕನ್ನಡಕ್ಕೆ ತುಂಬಾ ವಿಶೇಷವಾಗಿರುವಂತ ಮತ್ತು ಹೊಸದಾಗಿ ಬಂದಿರುವಂತಹ ಒಂದು ಸಿನಿಮಾ ಆಗಿದೆ. ಹೊಸಬರ ತಂಡ ಅಂತ ಅನ್ಕೊಂಡ್ರು ಅದರಲ್ಲಿ ದಯಾಳ್ ಪದ್ಮನಾಭ ಅವರ ಮಾರ್ಗದರ್ಶನದಿಂದ ಇದು ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಮಾಡಿದೆ. ಎಲ್ಲರೂ ದಯವಿಟ್ಟು.
ನಾನು ನಿಮ್ ಪ್ರವೀಣ್ ಮಾತಾಡ್ತಾ ಇದ್ದೀನಿ. ವಿಷಯ ತುಂಬಾ ಇದೆ ಈ ಮೂವಿನಲ್ಲಿ, ಕಪಟಿ ಮೂವಿನಲ್ಲಿ. ಒಳ್ಳೆ ಪ್ಲಾಟ್ ಇದೆ, ಕಂಟೆಂಟ್ ಇದೆ. ಎಲ್ರು ಫ್ಯಾಮಿಲಿ ಆಡಿಯನ್ಸ್ ಕುತ್ಕೊಂಡು ನೋಡುವಂತ ಮೂವಿ ಇದು. ತುಂಬಾ ಚೆನ್ನಾಗಿದೆ. ಇವತ್ತೇನ್ ರಿಯಾಲಿಟಿ ನಡೀತಿದೆ ಲೈಫ್ ಬಗ್ಗೆ, ಆನ್ಲೈನ್ ಫ್ರಾಡ್ ಬಗ್ಗೆ ತುಂಬಾ ಸಖತ್ತಾಗಿ ತೋರಿಸಿದ್ದಾರೆ. ದಯಾಲ್ ಸರ್ ಆಗ್ಲಿ, ರವಿಕಿರಣ್ ಡೈರೆಕ್ಟರ್ ಆಗ್ಲಿ, ತುಂಬಾ ಒಂದು ಅದ್ಭುತವಾದಂತ ಒಂದು ಕಾನ್ಸೆಪ್ಟ್. ಆಕ್ಚುಲಿ ಇಂಥ ಸಿನಿಮಾ ತುಂಬಾ ಬರ್ಬೇಕು. ಆಕ್ಚುಲಿ ರಿಯಾಲಿಟಿ ಏನಿದೆ ಲೈಫ್ ಅಲ್ಲಿ ಅದು ತೋರಿಸಿದ್ದಾರೆ ಇದ್ರಲ್ಲಿ. ಸುಕೃತ ಅಂತೂ ವೆರಿ ಕ್ಯೂಟ್ ಆಗಿ ಮುದ್ ಮುದ್ದಾಗಿ ಕಾಣಿಸ್ಕೊಂಡಿದ್ದಾರೆ. ಪರ್ಫಾರ್ಮೆನ್ಸ್ ಮಾತಾಡಂಗೆ ಇಲ್ಲ, ಎಕ್ಸ್ಟ್ರಾಡಿನರಿ. ಮತ್ತೆ ಅವ್ರ ಜೊತೆ ದೇವ್ ಮತ್ತೆ ಸಾತ್ವಿಕ್ ಅಂತೂ ಸಖತ್ ಸಾಥ್ ಕೊಟ್ಟಿದ್ದಾರೆ. ಬರೀ ಒಂದು ಏಳೆಂಟು ಜನ ಆರ್ಟಿಸ್ಟ್ ಇಟ್ಕೊಂಡು ಈ ತರ ಒಂದು ಮೂವಿ ರೆಡಿ ಮಾಡ್ಕೊಂಡು ಅದ್ಭುತವಾಗಿ ಮೂಡ್ ಬಂದಿದೆ ಮೂವಿ. ಪರ್ಫಾರ್ಮೆನ್ಸ್ ಅಷ್ಟೇ, ಎಲ್ರು ಅದ್ಭುತವಾಗಿ ಮಾಡಿದ್ದಾರೆ. ನನ್ಗಂತೂ ಇಷ್ಟ ಆಯ್ತು. ಮತ್ತೆ ಏನ್ ಕಂಟೆಂಟ್ ಇಟ್ಕೊಂಡಿದಾರಲ್ಲ, ಅದು ತುಂಬಾ ಎಕ್ಸ್ಟ್ರಾಡಿನರಿ ಆಗಿದೆ. ಈ ಆನ್ಲೈನ್ ಗೇಮಿಂಗು, ಆನ್ಲೈನ್ ಫ್ರಾಡ್, ಈ OTP ಇಂದ ಫ್ರಾಡ್ ಆಗೋದು ಎಲ್ಲ ಇದ್ರಲ್ಲಿ ನೋಡ್ಬೋದು. ಮೇಜರ್ ಆಗಿ ಏನಂದ್ರೆ it's very good movie. ಎಲ್ರು ಬಂದ್ ನೋಡಿ, ಥಿಯೇಟರ್ಗೆ ಬಂದು ನೋಡಿ. ಈ ಮೂವೀಸ್ ಆಕ್ಚುಲಿ ಇನ್ನ ಬರ್ಬೇಕು, ಬರುತ್ತೆ.